ಹಾಯ್ ಹಲೋ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೇನೆ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡೋಣ ರೀ. ಟೈಮ್ ಬಂದು 8:30 ರೀ. ವಿಡಿಯೋದು ನೋಡ್ಕೊತ ಕುಂತ್ರಿ, ಹಾಗಾಗಿ ಜಲ್ದಿ ಅಡುಗೆ ಮಾಡ್ಲಿಕ್ಕೆ ಆಗಲಿಲ್ಲ ನೋಡ್ರಿ. ಈಗ ಮಾಡಮ್ ಬರ್ರಿ, ಏನು ಮಾಡಕತ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ. ಬರ್ರಿ, ಹೊರಗೆ ಮಳೆ ಹೊಂಟದ್ರಿ, ಮನೇಲಿ ಏನಾದ್ರು ಮಾಡ್ಬೇಕಂತ ಮಾಡ್ಲತ್ತೀನಿ ನೋಡ್ರಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡೋಣ್ರಿ.
ನೋಡ್ರಿ ಫ್ರೆಂಡ್ಸ, ನಾನಿಲ್ಲಿ ದಪಟಿ ಮಾಡ್ಲಕತ್ತೀನಿ ರೀ. ತಾಲಿಪಟ್ಟು ಅಂತಾರಲ್ರಿ, ಅದು ಮಾಡತ್ತೀನಿ ನೋಡ್ರಿ. ಈ ಕಡೆ ಕಡ್ಡಿ ಹಿಟ್ಟು ತೊಗೊಂಡ್ರಿ. ಒಂದು ಬೌಲಲ್ಲಿ, ಒಂದು ಬೌಲ್ ಪ್ರಕಾರ ಹಿಡ್ಕೊಳ್ರಿ ನೀವು, ಅಂದಾಜಿನ ಪ್ರಕಾರ. ನಾನು ಇಲ್ಲಿ ಒಂದು ಸ್ವಲ್ಪ ಕಡ್ಡಿ ಹಿಟ್ಟು ತೊಗೊಂಡ್ರಿ. ಮತ್ತು ಇದು ಗೋಧಿ ಹಿಟ್ಟು ನೋಡಿರಿ ಫ್ರೆಂಡ್ಸ್, ಗೋಧಿ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡೇನಿ ರೀ. ಮತ್ತು ಈ ಕಡೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಎರಡು ಮಿಕ್ಸ್ ಅದ್ರಿ ಅದ್ರಾಗ, ಅಷ್ಟು ತೊಗೊಂಡು ನೋಡ್ರಿ. ಅಕ್ಕಿ ಹಿಟ್ಟಿದ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಆಗ್ತವಂತ ಅಕ್ಕಿ ಹಿಟ್ಟು ತೊಗೋಬೋದು. ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ ಫ್ರೆಂಡ್ಸ. ನಾನು ಮೂರು ಹಿಟ್ಟು ತೊಗೊಂಡು ನೋಡ್ರಿ. ಮೂರು ಹಿಟ್ಟು ತೊಗೊಂಡು ಈ ಕಡೆ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡ್ರಿ. ದೊಡ್ಡ ಸೈಜಲ್ಲಿರುವಂಥ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಈ ರೀತಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡೀನಿ ರೀ. ನೀವು ಬೇಕಾದ್ರೆ ಪೂರ್ತಿ ಮಿಕ್ಸರ್ ಮಾಡ್ಕೊಂಡು ತೊಗೋಬೋದು ರೀ ಕುಟ್ಕೊಂಡು. ಮತ್ತು ಈ ಕಡೆ ಒಂದು ಸ್ವಲ್ಪ ಕಡಿಪತ್ತ ಈ ರೀತಿ ಕಟ್ ಮಾಡ್ಕೊಂಡೀನಿ ರೀ. ಮತ್ತು ಈ ಕಡೆ ಕೊತ್ತಂಬರಿ ನೋಡ್ರಿ. ಬರೀ ಇದು ಮೂರು ಮಿಕ್ಸ್ ಮಾಡಮ್ರಿ. ಈಗ ಮೂರು ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಚಲೋ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ನಾನು ಮಾಡಿರೋ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ಸರಿ ನೀವು ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸ್ರಿ ಹೆಂಗೆ ಬಂತಂತ. ಮತ್ತು ನನ್ನ ಅಡುಗೆಗಳು ನಿಮಗೆ ಇಷ್ಟ ಆಗ್ತಾವ ಇಲ್ಲ ಅಂತ ಹೇಳೋದನ್ನು ತಪ್ಪದೆ ಮರಿಬೇಡ್ರಿ ಫ್ರೆಂಡ್ಸ. ಈಗ ಕಲಸ್ಕೊಂಡು ನೋಡ್ರಿ. ಬರೀ ಇದಕ್ಕೆ ಏನೇನು ಹಾಕೋಬೇಕಂತಂದ್ರೆ ಫಸ್ಟಿಗೆ ನಾನು ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಉಳ್ಳಾಗಡ್ಡಿ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ, ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಮತ್ತು ಈ ಕಡೆ ಮೆಣಸಿನ್ಕಾಯಿ ರೀ ಫ್ರೆಂಡ್ಸ, ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಮೆಣಸಿನ್ಕಾಯಿನ ಹಾಕೊಳತ್ತೀನಿ ನೋಡ್ರಿ. ಮತ್ತು ಕಡಿಪತ್ತ ರೀ, ಅಂದ್ರೆ ಕರಿಬೇವಿನ ಸೊಪ್ಪು ಅಂತಾರಲ್ರಿ, ಕರಿಬೇವಿನ ಸೊಪ್ಪು ಹಾಕೊಳತ್ತೀನಿ ನೋಡ್ರಿ. ಮತ್ತು ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ರೀ, ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡ್ರಿ. ನಾನು ಕೊತ್ತಂಬರಿ ಹಾಕೊಂಡು ನೋಡ್ರಿ. ಎಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಅರ್ಶಿಣ ರೀ. ಅರ್ಶಿಣ ಹಾಕೊಂಡು ಈ ಕಡೆ ಒಂದು ಸ್ವಲ್ಪ ಅಜ್ವಾನ್ ಹಾಕೋತೀನಿ ರೀ. ಈಗ ಅಜ್ವಾನ್ ಹಾಕೊಳತ್ತೀನಿ ನೋಡ್ರಿ. ಕೈಲಿಂದ ಒಂದು ಸ್ವಲ್ಪ ವರ್ಸ್ ಹಾಕೋರಿ, ಇನ್ನೂ ಸ್ಮೆಲ್ ಸಖತ್ತಾಗಿರ್ತದೆ ರೀ. ಅಜ್ವಾನ್ ಹಾಕೊಂಡ್ರೆ ಟೇಸ್ಟಿ ಬೇರೆ ಇರ್ತದೆ ನೋಡ್ರಿ. ಮತ್ತೊಂದು ಸ್ವಲ್ಪ ಬಿಳಿ ಎಳ್ಳು ತೊಗೊಂಡೇನಿ ರೀ ನಾನು. ಎಳ್ಳಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನಾನು ಹಾಕೊಳತ್ತೀನಿ ನೋಡ್ರಿ, ಬಿಳಿ ಎಳ್ಳು ಹಾಕೊಂಡೇನಿ ರೀ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಇಷ್ಟು ಹಾಕೊಂಡು ಈಗ ಇದು ನೀರು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನಾದ್ಕೊರಿ ಫ್ರೆಂಡ್ಸ. ನಾನು ಎರಡು ಕೈಯಿಂದ ಇದು ಮಾಡೋಕ್ಕಾಗಲ್ಲ ರೀ. ಇದನ್ನಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ನಾನು ಈ ಹದಕ್ಕೆ ನಾದ್ಕೊಂಡೆ ನೋಡ್ರಿ. ಇದೊಂದು ಸ್ವಲ್ಪ ನೆನಿಲ್ರಿ, ನೆಂದಾದ್ಮೇಲೆ ಮಾಡ್ತೀನಿ ನೋಡ್ರಿ. ಮುಚ್ಚಿಡ್ತೀನಿ ರೀ ಇದಕ್ಕೊಂದು ಸ್ವಲ್ಪ. ನೋಡ್ರಿ ಫ್ರೆಂಡ್ಸ, ಈ ಕಡೆ ನಾನು ಖೀರ್ ಮಾಡ್ಲತ್ತೀನಿ ರೀ. ಶಾವಿಗೆ ಪಾಯಸ ರೀ, ಶಾವಿಗೆ ಪಾಯಸ ಮಾಡ್ಲತ್ತೀನಿ ನೋಡ್ರಿ. ಈ ಕಡೆ ನೀರು ಇಟ್ಟೀನಿ ರೀ. ಇದು ಪೌಡರ್ ರೀ, ಎಲ್ಲ ಮಿಕ್ಸ್ ಅದ ನೋಡ್ರಿ. ದ್ರಾಕ್ಷಿ, ಗೋಡಂಬಿ ಮತ್ತು ಮಿಲ್ಕ್ ಪೌಡ್ರು, ಶಾವಿಗೆ, ಏಲಕ್ಕಿ ಪೌಡರು ಎಲ್ಲ ಮಿಕ್ಸ್ ಅದ್ರಿ. ಖಾಲಿ ಬಿಸಿ ನೀರು ಮಾಡಿ, ಹಾಲದು ಏನೂ ಹಾಕೋ ಅವಶ್ಯಕತೆ ಇಲ್ಲರಿ. ಈ ನೀರು ಹೆಸರು ಬಂತಲ್ರಿ, ಇದು ಹಾಕಿ ನಾವು ಇದು ಮಾಡಿದ್ರೆ ಶಾವಿಗೆ ಪಾಯಸ ರೆಡಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಪಾಯಸ ರೆಡಿ ನೋಡ್ರಿ ಫ್ರೆಂಡ್ಸ. ರೆಡಿಮೇಡ್ ಪಾಕೆಟ್ ಸಿಗ್ತದ್ರಿ. ಡಿಮಾರ್ಟ್ಗೆ ಹೋಗಿದ್ದೀವಲ್ರಿ ಮೊನ್ನೆ, ತಂದಿ ನೋಡ್ರಿ. ಇದೊಂದು ಸ್ವಲ್ಪ ಗಟ್ಟಿ ಆದ್ರೆ ಚಲೋ ಆತದ ನೋಡ್ರಿ. ತಣ್ಣಗಾಗಿದ್ಮೇಲೆ ಗಟ್ಟಿ ಆಗ್ತದ್ರಿ ಫ್ರೆಂಡ್ಸ. ಮಕ್ಕಳಿಗೆ ಚಲೋ ಅಂತಲೇ ಹೇಳ್ಬೋದು ರೀ. ಮಕ್ಕಳು ಬೇಡಿದಾಗ ಈ ರೀತಿ ಮಾಡ್ಕೊಡ್ಬೋದು ರೀ.
ನೋಡ್ರಿ, ಎಲ್ಲ ಮಿಕ್ಸ್ ಅದ್ರಿ, ಏನೂ ಹಾಕಿಲ್ರಿ ನಾನು. ಖಾಲಿ ಬಿಸಿ ನೀರು ಕಾಸಿ ಹಾಕಿ ನೋಡ್ರಿ, ಒಂದು ಕುದಿ ಕುದಿಲ್ರಿ ಇದು. ನೋಡ್ರಿ, ಈಗ ಇದು ನೆಂದದ್ರಿ. ನಾ ಈಗ ದಪ್ಪ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಇನ್ನೊಂದ್ಸರಿ ನಾವು ಹಿಟ್ಟೆಲ್ಲ ಒಂದೇ ಹದಕ್ಕೆ ಮಾಡ್ಕೋಬೇಕ್ರಿ. ಈಗ ಇದು ಮಾಡೋಣ ಅಂತ ಬರ್ರಿ ಫ್ರೆಂಡ್ಸ. ನೋಡ್ರಿ, ನಾನು ಕೆಳಗೊಂದು ತಾಟ್ ಇಟ್ಕೊಂಡಿನ್ರಿ ಮತ್ತು ಒಂದು ಕವರ್ ತೊಗೊಂಡಿನ್ರಿ. ಮೆತ್ಕೋಬಾರ್ದು ಅಂತ ನಾನು ಒಂದು ಕವರ್ ತೊಗೊಂಡಿ ನೋಡ್ರಿ ಫ್ರೆಂಡ್ಸ. ಚಲೋ ಇರೋದು ಒಂದು ಕವರ್ ತಗೋರಿ. ತೊಗೊಂಡ್ಬಿಟ್ಟ ಈ ರೀತಿ ನಿಮ್ಗೆ ಎಷ್ಟು ಬೇಕೋ, ಯಾವ ಸೈಜಲ್ಲಿ ಮಾಡ್ತೀರಾ ಆ ಸೈಜಲ್ಲಿ ಉಳ್ಳಿ ಮಾಡ್ಕೊಂಡ್ಬಿಟ್ಟು ಈಗ ಮಾಡ್ಕೊರಿ ಫ್ರೆಂಡ್ಸ. ಹಿಂಗೆ ನೋಡ್ರಿ, ಏನಿದು ಅಂಟೋದಿಲ್ಲ ಏನಿಲ್ರಿ, ಚಲೋ ಬರ್ತದ ನೋಡ್ರಿ. ಈ ಕಡೆ ಹಂಚ್ಕಾಯೆಲ್ಲ ಇಟ್ಟಿನ್ರಿ ನಾನು. ನಿಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಸೈಜಲ್ಲಿ ಮಾಡ್ಕೊರಿ, ನಾನು ಇಷ್ಟೇ ಸಣ್ಣ ಮಾಡ್ಲತ್ತೀನಿ ನೋಡ್ರಿ. ನೋಡ್ಬೋದ್ರಿ, ರೆಡಿ ಐತ್ ನೋಡ್ರಿ. ಒಂದ್ ಸ್ವಲ್ಪ ಮ್ಯಾಲ ಎಳ್ಳು ಹಚ್ತೀನಿ ರೀ ನಾನು. ಎಳ್ಳು ಹಚ್ಚೋದ್ರಿಂದ ಟೇಸ್ಟ್ ಆಗಿ ಬರ್ತಾವ ಅಂತ ಹೇಳ್ಬೋದ್ರಿ. ನೋಡ್ರಿ, ಈಗ ಹಾಕ್ತೀನಿ ನೋಡ್ರಿ, ಹಂಚ್ಕಾಯ್ತದ್ರಿ. ಜಾಸ್ತಿ ತೆಳಗ್ನು ಮಾಡ್ಕೊಳಕ್ ಹೋಗ್ಬೇಡ್ರಿ, ದಪತಿ ಅಂದ್ರೆ ಒಂದ್ ಸ್ವಲ್ಪ ದಪ್ಪನೇ ಇರ್ಬೇಕ್ರಿ. ಹೊರಗೆ ಮಳಿ ಹೊಂಟದ ನೋಡ್ರಿ ಫ್ರೆಂಡ್ಸ. ಇವತ್ತು ನಾನು ಕಂಪನಿಯಿಂದ ಬರುವಾಗ ತೊಯ್ಸ್ಕೊಂಡೆ ಬಂದ್ರಿ. ಛತ್ರಿ ಇತ್ತು, ಆದ್ರೂ ಏನು ಉಪಯೋಗ ಇಲ್ರಿ, ತೊಯ್ಸ್ಕೊಂಡೆ ಬಂದ್ ನೋಡ್ರಿ. ಕೆಳಗ ಅಡ್ರೆಸ್ ಎಲ್ಲ ತೊಯ್ದು ಹೋಗಿದ್ರಿ. ಇದೇ ರೀತಿ ನೋಡ್ರಿ ಫ್ರೆಂಡ್ಸ, ಏನೋ ಎಂತ ಬರ್ದೇ ಇರೋರು ಮಾಡ್ಕೋಬೋದ್ರಿ. ಆರಾಮಾಗಿ ತಿನ್ಬೇಕನ್ಸಿದಾಗ ನಮ್ಗ ಯಾವಾಗ ಯಾವಾಗ ತಿನ್ಬೇಕನ್ಸಿದಾಗ ಅವಾಗ ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ. ಚಲೋ ಸುಡ್ಕೋಬೇಕ್ರಿ, ಚಲೋ ಸುಟ್ಕೊಂಡ್ರ ತಾಲಿಪಟ್ಟು ರೆಡಿ ನೋಡ್ರಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ರಿ, ನಾನು ಅಡುಗೆ ಮಾಡೋಷ್ಟ್ರೊಳಗೆ ಬರ್ತಾರ್ರಿ ನೋಡ್ರಿ. ಮಸ್ತಾಗಿ ಮಕ್ಕಳಿಗೆ ಸಂಜೆ ಟೈಮಲ್ಲಾಗಲಿ ಮತ್ತು ಬೆಳಗಿನ ಟಿಫಿನ್ಕ ಏನು ಮಾಡಲಿ ಅರ್ಜೆಂಟ್ ಅಂತಂದಾಗ ನಾವು ಈ ರೀತಿ ಮಾಡ್ಕೊಡ್ಬೋದು ನೋಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಚಲೋ ಹುರ್ಕೊರಿ. ಥರದ ರೆಸಿಪಿ ಬೇಕಂತ ಪ್ಲೀಸ್ ಕಮೆಂಟಲ್ಲಿ ಹೇಳ್ರಿ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ, ರೆಡಿ ನೋಡ್ರಿ. ಬೆಳಗ್ಗೆ ಎದ್ದಾಗ, ಬೆಳಗ್ಗೆ ಏಳೋದು ಲೇಟ್ ಆದಾಗ, ಮಕ್ಕಳು ಟಿಫಿನ್ಗೆ ಏನು ಮಾಡಬೇಕು, ಸ್ಕೂಲ್ ಹೋಗ್ತಾರೆ ಏನು ಮಾಡಬೇಕು ಅಂತ ಅಂದ್ಕೊಂಡಾಗ ದಿಢೀರಾಗಿ ನಾವು ತಾಳಿಪಟ್ಟು ಈ ರೀತಿ ಮಾಡಿ, ತಾಳಿಪಟ್ಟು ಮತ್ತು ಅದ್ರ ಜೊತೆ ಟೊಮೆಟೊ ಸಾಸು ಹಾಕಿ ಟಿಫಿನ್ ಬಾಕ್ಸಿಗೆ ಕೊಟ್ಟರೆ ಖುಷಿಯಿಂದ ಮಕ್ಕಳು ತಿಂತಾವ ಅಂತ ಹೇಳ್ಬೋದು ರೀ. ಪೂರ್ತಿ ಮಾಡಾಗಿದ್ಮೇಲೆ ತೋರಿಸ್ತೀನಿ ನೋಡ್ರಿ. ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಬಂದ ಅಂತ ನೋಡ್ಬೋದು ರೀ. ಚಲೋ ಬಂದ ನೋಡ್ರಿ ಫ್ರೆಂಡ್ಸ್. ನೀವು ಒಂದು ಸರ್ತಿ ಟ್ರೈ ಮಾಡಿ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕವಾದ್ರೆ ನಾನು ಈ ರೀತಿ ಮಾಡಿ ಹಾಕ್ತೀನಿ ನೋಡ್ರಿ. ಮೂರು ಮಾಡಾಕಿನ್ರಿ, ಒಂದು ತೆಗೆದು ಹಾಕಿನ್ರಿ. ಪೂರ್ತಿ ಆಗಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ, ರೆಡಿ ಆಗ್ಯಾವ್ರಿ. ಅದು ನೋಡ್ರಿ, ಇವೆರಡಾದ್ರ ತಾಳಿಪಟ್ಟು ರೆಡಿ ರೀ. ಕೇವಲ ಒಂದು 10 ನಿಮಿಷದಲ್ಲಿ ಮಾಡ್ಕೊಡ್ಬೋದು ರೀ ಫ್ರೆಂಡ್ಸ್. ಪ್ಲೀಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ಒಳಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ. ಬಾಯ್ ಬಾಯ್.